ಈ ಭಾಗದಲ್ಲಿ ಆನೆ ಸಂಚಾರ ಇದೆ ಬಸ್ಸು. ಆನೆ ಆನೆ ಅಂದಾಗಲೇ ಒಂದ್ಸರಿ ಮೈ ಜುಮ್ ಅನ್ನುತ್ತೆ. ಹೊಡಿ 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 ಸೌಂಡ್ ಕೇಳಿಸ್ಕೊಳ್ಳಿ. ಮಲೆನಾಡಿನ ಲೌಡ್ ಸ್ಪೀಕರ್ ಕೂಗ್ತಾ ಇದೆ. ರೀ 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 ರೀ. ಯಪ್ಪ, ಸೊಳ್ಳೆ ಸೊಳ್ಳೆ. ಬಸ್ಸು ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಬಸ್ಸು ಅಂತೂ ಇಂತೂ ನಮ್ಮ ಮಲೆನಾಡು ಭಾಗದಲ್ಲಿ ಸ್ವಲ್ಪ ಮಳೆ ಕಡಿಮೆಯಾಗಿ ಬಿಸಿಲು ಬರ್ತಾ ಇದೆ. ಇದೊಂಥರ ನಮಗೆ ವಿಸ್ಮಯನೇ ಸರಿ. ಆಲ್ಮೋಸ್ಟ್ ಈ ಒಂದು ನಮ್ಮ ಮಲೆನಾಡು ಭಾಗಕ್ಕೆ ಬಂದಾಗ ಸಾಮಾನ್ಯವಾಗಿ ರಸ್ತೆ ಬದಿಯಲ್ಲಿರುವ ಟೂರಿಸಂ ಪ್ಲೇಸ್ಗಳನ್ನು ಎಂಜಾಯ್ ಮಾಡಿಕೊಂಡು ಕೆಲವರು ಹೋದರೆ, ಇನ್ನು ಕೆಲವರು ಟ್ರೆಕ್ಕಿಂಗ್ ಪ್ರಿಯರು ಇರ್ತಾರೆ. ಅಂದರೆ ದೂರ ದೂರದ ಗುಡ್ಡಗಾಡುಗಳಿಗೆಲ್ಲ ಟ್ರೆಕ್ಕಿಂಗ್ ಹೋಗಿ ಒಂದು ಒಳ್ಳೆ ಮನರಂಜನೆ ಪಡ್ಕೊಂಡು ಹಾಗೆ ಪ್ರಕೃತಿ ಸೌಂದರ್ಯವನ್ನು ಸವಿದುಕೊಂಡು ಬರ್ತಾ ಇರ್ತಾರೆ. ಅಂಥವರು ಈ ಮಲೆನಾಡು ಭಾಗಕ್ಕೆ ಬಂದಾಗ ಒಬ್ಬ ಅತಿಥಿಯನ್ನು ಮೀಟ್ ಮಾಡೇ ಇರ್ತೀರಾ. ಎಸ್, ನಿಮ್ಮೆಲ್ಲರ ಊಹೆ ಕರೆಕ್ಟಾಗಿದೆ. ಲೀಚಸ್ ಅಂದರೆ ನಮ್ಮ ಮಲೆನಾಡು ಭಾಗದಲ್ಲಿ ಜಿಗಣೆ ಅಂತೀವಿ, ಉಂಬಳ ಅಂತೀವಿ, ಇವೆಲ್ಲ ಹೆಸರುಗಳಿಂದ ನಾಮಾಂಕಿತವಾಗಿರುವಂತಹ ಲೀಚಸ್ ಇವುಗಳನ್ನು ನೋಡೇ ಇರ್ತೀರಾ. ಲೀಚಸ್ಗಳು ಸಾಮಾನ್ಯವಾಗಿ ನಮ್ಮ ಪಶ್ಚಿಮ ಘಟ್ಟದ ಸಿಹಿ ನೀರಿನಲ್ಲಿ ಮತ್ತು ಅತಿ ಕಡಿಮೆ ಒಂದು ಪ್ರವಾಹ ಇರುವಂತಹ ತೊರೆಗಳಲ್ಲಿ ಅತಿ ಹೆಚ್ಚಾಗಿ ಕಾಡಿನ ಪ್ರದೇಶಗಳಲ್ಲಿ ಕಂಡುಬರ್ತವೆ. ಲೀಚಸ್ಗಳು ಸಾಮಾನ್ಯವಾಗಿ 700ಕ್ಕಿಂತಲೂ ಹೆಚ್ಚಿನ ಪ್ರಭೇದಗಳಲ್ಲಿ ಇರ್ತವೆ ಅಂತ ಊಹಿಸಲಾಗಿದೆ. ಒಂದು ರಕ್ತವನ್ನು ಹೀರಿ, ಅಂದರೆ ಪ್ರಾಣಿಗಳ, ಮನುಷ್ಯರ, ಸರೀಸೃಪಗಳ ರಕ್ತಗಳನ್ನು ಹೀರಿ ಬದುಕುವಂತಹ ಒಂದು ಜೀವಿ ಸಹ ಹೌದು. ಈ ಲೀಚಸ್ಗಳನ್ನು ನೋಡಿದ್ರೆ ಕೆಲವರಂತೂ ಎದ್ರಿ ಓಡೋಗ್ತಾ ಇರ್ತಾರೆ. ಸಾಮಾನ್ಯವಾಗಿ ಪಟ್ಟಣ ಪ್ರದೇಶಗಳಿಂದೆಲ್ಲ ಬರ್ತಾರಲ್ಲ, ಅವರೆಲ್ಲ ಈ ಜೀವಿಯನ್ನು ನೋಡೇ ಇರಲ್ಲ, ಒಂಥರ ವಿಚಿತ್ರವಾಗಿ ಕಾಣ್ತಾ ಇರುತ್ತಲ್ಲ, ನೋಡಿ ತುಂಬಾನೇ ಹೆದರ್ಕೊಂತ ಇರ್ತಾರೆ. ಹಂಗಾಗಿ ಲೀಚಸ್ಗಳ ಭಯ ಕೆಲವರಿಗೆ ತುಂಬಾನೇ ಇದೆ. ಆ್ಯಕ್ಚುಲಿ ನನಗೂ ಸಹ ಇದೆ. ನಾನು ಪಶ್ಚಿಮ ಘಟ್ಟದಲ್ಲಿ ನಮ್ಮ ಮಲೆನಾಡು ಪ್ರದೇಶದಲ್ಲಿ ವಾಸವಾಗಿ ಇಲ್ಲಿಯೇ ಒಂದು ಜೀವನ ಮಾಡ್ತಾ ಇರೋದ್ರಿಂದ ಇದರ ಜೊತೆಗೆ ನಾವು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಅಂದರೆ ನಾವು ಕೆಲಸ ಮಾಡುವ ಒಂದು ಜಾಗದಲ್ಲಿ ಲೀಚಸ್ಗಳಿಗೆ ಏನೆಲ್ಲ ಪ್ರೊಟೆಕ್ಷನ್ಗಳೆಲ್ಲ ಬೇಕು ಅವನ್ನೆಲ್ಲ ಮಾಡಿಕೊಂಡು ರೆಡಿ ಮಾಡಿಕೊಂಡು ನಮ್ಮ ಕೆಲಸ ಕಾರ್ಯಗಳಿಗೆ ನಮ್ಮ ಹೊಲ, ತೋಟ, ಗದ್ದೆ ಇವುಗಳಿಗೆ ಇಳಿತೀವಿ. ನಾವು ಲೀಚಸ್ಗಳಿಗೆ ಮಲೆನಾಡು ಭಾಗದಲ್ಲಿ ನಮ್ಮ ಅಂಗಡಿ ಪ್ರದೇಶಗಳಲ್ಲಿ ಸಿಗುವಂಥ ನಶೆ ಡಬ್ಬಿ ಅವುಗಳನ್ನು ಹರಳೆಣ್ಣೆಗೆ ಬೆರೆಸಿ ನಮ್ಮ ಕಾಲುಗಳಿಗೆ ಹಚ್ಕೊಳ್ತೀವಿ. ಇದರಿಂದ ಲೀಚಸ್ಗಳು ಕಡಿತ ಆಗೋದಿಲ್ಲ, ಅವುಗಳು ಕಾಲಿಗೆ ಹತ್ತೋದಿಲ್ಲ. ಹಾಗೆಯೇ ಹರಳೆಣ್ಣೆಗೆ ಸ್ವಲ್ಪ ಹೊಗೆ ಸೊಪ್ಪನ್ನು ಹಾಕಿ ಸಹ ಒಂದು ಬಳಕೆ ಮಾಡ್ತೀವಿ. ಇದರಿಂದ ಸಹ ನಮಗೆ ಲೀಚಸ್ಗಳು ಅಷ್ಟೊಂದೇನು ನಮ್ಮ ಮೈ ಮೇಲೆ ಹತ್ತೋದಿಲ್ಲ. ಹಾಗೆಯೇ ಇನ್ನೊಂದು ಪ್ರಮಾಣದಲ್ಲಿ ಏನಂದರೆ, ಇವಾಗ ಹೊಸದಾಗಿ ಎಲ್ಲ ಕಡೆ ಟ್ರೆಕ್ಕಿಂಗ್ಗಳಲ್ಲಿ ಯೂಸ್ ಮಾಡ್ತಿರೋದಂದರೆ ಡೆಟಾಲ್. ಈ ಡೆಟಾಲನ್ನು ಸಹ ಯೂಸ್ ಮಾಡೋದ್ರಿಂದ ಈ ಲೀಚಸ್ಗಳು ನಮ್ಮ ಮೈ ಮೇಲೆ ಹತ್ತೋದನ್ನು ಒಂದು ತಡೆಗಟ್ಬೋದು. ಆದರೆ ಪ್ರಕೃತಿ ಸೃಷ್ಟಿಸಿರೋ ಈ ಅವಾಂತರಕ್ಕೆ ಪ್ರಕೃತಿಯಲ್ಲೇ ಮನೆಮದ್ದು ಇದೆ. ಕೆಲವೊಮ್ಮೆ ಟ್ರೆಕ್ಕಿಂಗ್ ಬರೋತ್ತಿಗೆ ಒಂದು ಅವಸರದಲ್ಲೋ ಆತುರ ಆತುರವಾಗಿಯೋ ಏನೋ ಎಲ್ಲ ಸೇಫ್ಟಿ ಪ್ರಿಕಾಷನ್ಗಳನ್ನು ನಾವು ಕೆಲವೊಮ್ಮೆ ಮಾಡ್ಕೊಂಡು ಬಂದಿರೋದಿಲ್ಲ. ಆ ಸಮಯದಲ್ಲಿ ಪ್ರಕೃತಿಯೇ ಕೆಲವೊಂದು ನಮಗೆ ಒಂದು ಸೇಫ್ಟಿ ಪ್ರಿಕಾಷನ್ಗಳಿಗೆ ಅಗತ್ಯವಾದ ಒಂದು ಮೆಡಿಸನನ್ನು, ಅಂದರೆ ಲೀಚಸ್ಗಳಿಂದ ಕಡಿತಕ್ಕೆ ಒಳಗಾಗದಂತೆ ಒಂದು ಮೆಡಿಸನನ್ನು ನೀಡ್ತಾ ಇದೆ. ಆ ಒಂದು ಮೆಡಿಸನನ್ನು ನಾವು ಇವತ್ತು ನಿಮಗೆ ತೋರಿಸ್ತಿದ್ದೀವಿ. ನಿಮಗೆ ಎಮರ್ಜೆನ್ಸಿ ಟೈಮಲ್ಲಿ ಈ ಒಂದು ಮೆಡಿಸನ್ ನಿಮಗೆ ಉಪಯೋಗ ಆಗ್ಬೋದು. ಈ ವಿಡಿಯೋ ನೋಡಿ ನಿಮಗೂ ಈ ಲೀಚಸ್ಗಳಿಂದ ಕೆಲವೊಮ್ಮೆ ನೀವು ಸೇಫ್ಟಿ ಪ್ರಿಕಾಷನ್ಗಳನ್ನು ಮಾಡ್ಕೊಂಡು ಬಂದಿಲ್ಲ ಅಂದರೆ ಪ್ರಕೃತಿಯಲ್ಲಿ ಈ ರೀತಿಯ ಒಂದು ಪರಿಹಾರಗಳನ್ನು ನೀವು ಕಂಡುಕೊಂಡು ಲೀಚಸ್ಗಳ ಕಡಿತದಿಂದ ನೀವುಗಳು ಪಾರಾಗ್ಬೋದು. ಎಸ್ ಬಾಸು, ಇವಾಗ ನಾನು ಹೇಳಿದಂಥ ಈ ಪ್ರಕೃತಿಯಲ್ಲಿ ಇರುವಂಥ ಮದ್ದನ್ನು ನಾನು ನಿಮಗೆ ತೋರಿಸ್ತಿದ್ದೀನಿ. ಹಾಂ, ನೋಡಿ ಇಲ್ಲಿ ನೀವು ಕಾಣ್ತಾ ಇದ್ದೀರಲ್ಲ. ಎಸ್, ಎಸ್, ಇದು ನೋಡಿ, ಒಂದು ರೀತಿ ರೌಂಡ್ಗೆ ಬರುತ್ತಲ್ಲ ಬದನೆಕಾಯಿ, ಆ ಮಾದರಿಯಲ್ಲೇ ಇರುವಂತಹ ಈ ಗಿಡಗಳು ನೀವೆಲ್ಲ ಗಮನಿಸ್ಬೋದು. ಈ ಗಿಡಗಳಲ್ಲಿ ಬರುವಂತಹ ಈ ರೀತಿ ಹಣ್ಣಾಗಿರುವಂಥ ಕಾಯಿಗಳು ನೋಡಿ. ಎಸ್ ನೋಡಿ, ತಗೊಳ್ತಿದ್ದೀನಿ ನೋಡಿ ಹೆಂಗಿದೆ ನೋಡಿ. ಈ ಗಿಡನ ನೆನಪಲ್ಲಿ ಇಟ್ಕೊಳ್ಳಿ. ನಮ್ಮ ಭಾಗದಲ್ಲಿ ನಾವು ಗೊದ್ನೆಕಾಯಿ ಅಂತೀವಿ. ಬದನೆಕಾಯಿಯ ಗಿಡದ ಒಂದು ಆಕೃತಿಯಲ್ಲಿ ಇರುತ್ತೆ, ಹಂಗಾಗಿ ನಾವು ಗೊದ್ನೆಕಾಯಿ ಅಂತೀವಿ. ಈ ಗೊದ್ನೆಕಾಯಿಯ ಕಾಯಿಗಳನ್ನು ನಾವು ಲೀಚಸ್ಗಳು ಕಡಿತಕ್ಕೆ ಒಳಗಾಗದಂತೆ ನಾವು ಹಚ್ಕೊಂಡ್ರೆ, ನಾವೇನು ಹಾಕೊಂಡಿರ್ತೀವಿ ಶೂಸು, ಅದ್ರ ಮೇಲೆಲ್ಲ ಹಚ್ಕೊಂಡ್ರೆ ಉಂಟಲ್ಲ, ಲೀಚಸ್ಗಳು ನಮ್ಮ ಕಾಲ ಮೇಲೆ ಹತ್ತೋದಿಲ್ಲ. ಎಸ್ ನೋಡಿ, ನಾನು ತೋರಿಸ್ತಿದ್ದೀನಿ ಮತ್ತೊಮ್ಮೆ ಈ ಗಿಡನ. ನೀವು ಯಾವುದಾದ್ರೂ ಸೇಫ್ಟಿ ಪ್ರಿಕಾಷನ್ಗಳನ್ನೆಲ್ಲ ಮರ್ತು ಬಂದಿದ್ರೆ ಈ ಗಿಡ ಯೂಸ್ ಆಗುತ್ತೆ ಬಸ್ಸು. ನಿಮ್ಮ ಕಡೆ ಎಲ್ಲ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ, ನಮ್ಮ ಕಡೆ ಎಲ್ಲ ಗೊದ್ನೆಕಾಯಿ ಅಂತೀವಿ. ಸಾಮಾನ್ಯವಾಗಿ ಪರಿಸರದಲ್ಲಿ ಇವೆಲ್ಲ ಸಿಕ್ಕೇ ಸಿಗ್ತವೆ. ಈ ಲೀಚಸ್ಗಳನ್ನ ಹುಡ್ಕೊಂಡು ನಮ್ಮ ಪಯಣ ಸ್ಟಾರ್ಟ್ ಆಗ್ತಿದೆ. ಎಲ್ಲರೂ ಲೀಚಸ್ಸಿಂದ ದೂರ ಹೋದರೆ ನಾವು ಹುಡ್ಕೊಂಡು ಹೋಗ್ತಿದ್ದೀವಿ. ನಿಮಗೆ ತೋರಿಸ್ಬೇಕಲ್ಲ, ಸುಮ್ಮನೆ ಹೇಳಿದ್ರೆ ಆಗುತ್ತಾ? ಅದರ ಆ ರಿಸಲ್ಟ್ನು ತೋರಿಸ್ಬೇಕು. ಈ ಕಾಡಿನ ಪ್ರದೇಶ, ಸುತ್ತಮುತ್ತ ಕಾಡಿದೆ. ಈ ಕಾಡಿನ ಪ್ರದೇಶದಲ್ಲಿ ನಡೆದು ಹೋಗ್ಲು ಅಂಥದ್ದೇನು ಭಯ ಇಲ್ಲ. ಬಟ್ ಈ ಭಾಗದಲ್ಲಿ ಆನೆ ಸಂಚಾರ ಇದೆ ಬಸ್ಸು. ಆನೆ ಆನೆ ಅಂದಾಗಲೇ ಒಂದ್ಸರಿ ಮೈ ಜುಮ್ ಅನ್ನುತ್ತೆ. ನೋಡ್ಬೇಕಂದ್ರೆ ಸಾಮಾನ್ಯವಾಗಿ ಆನೆ ಏನಾದ್ರು ಸಿಕ್ಕರೆ ಕತೆ ಎಲ್ಲ ನಮ್ಮದು. ಆದರೂ ಇವತ್ತು ಲೀಚಸ್ನ ಹುಡ್ಕೊಂಡು ಓಡ್ತಾ ಇದ್ದೀನಿ, ಎಲ್ಲೂ ಕಾಣ್ತಾ ಇಲ್ಲ. ಮಳೆ ಬೇರೆ ಕಮ್ಮಿ ಇದೆಯಲ್ಲ, ಹಂಗಾಗಿ ಲೀಚಸ್ಗಳು ಕಾಣೋದಿಲ್ಲ. ನವಿಲುಗಳು ಜಾಸ್ತಿ ಇದ್ದ ಪ್ರದೇಶದಲ್ಲಿ ಲೀಚಸ್ಗಳು ಇರೋದಿಲ್ಲ. ಅಂದರೆ ನವಿಲುಗಳ ಫೇವ್ರೇಟ್ ಆಹಾರ ಲೀಚಸ್ಸು. ಎಲ್ಲ ತಿಂದು ಬಡ್ದು ಬಾಯಿಗೆ ಹಾಕೊಂಡ್ಬಿಡ್ತವೆ. ಬಸ್ಸು ನೀವು ಸೇಫ್ಟಿ ಪ್ರಿಕಾಷನ್ ಇದ್ದರೆ ನವಿಲನ್ನ ಒಂದು ಕರ್ಕೊಂಬನ್ನಿ ನಿಮ್ಮ ಜೊತೆ. ಎಲ್ಲೂ ಕಾಣ್ತಿಲ್ಲಲ್ಲ ಮಾರ್ರೆ. ಸೌಂಡ್ ಕೇಳಿಸ್ಕೊಳ್ಳಿ, ಮಲೆನಾಡಿನ ಲೌಡ್ ಸ್ಪೀಕರ್ ಕೂಗ್ತಾ ಇದೆ. ಸಿಕಾಡ ಸಿಕಾಡ, ನಾವೆಲ್ಲ ರೀಂಟಿ ಅಂತೀವಿ, ರೀಂಟಿ. ಮಳೆ ಬರಲಿ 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 ಅಂತ ಕೂಗ್ತಾನೆ ಇದೆ. ರೀ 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 ರೀ. ಇದೇ ನಮಗೆ ನಮ್ಮ ಮಲೆನಾಡು ಭಾಗದವರಿಗೆ ಸರಿಗಮಪ್ಪ. ಬಾಸು ಸುಮಾರು ದೂರ ಬಂದ್ರೂ ಒಂದು ಲೀಚಸ್ ಕಾಣ್ತಾ ಇಲ್ಲ. ಇವಾಗ ಬೇಕು ಅಂದ್ರೂ ನನಗೆ ಲೀಚಸ್ ಕಾಣ್ತಾ ಇಲ್ಲ. ಓ, ಆಲ್ಮೋಸ್ಟ್ ನಾನು ಇವಾಗ ಸ್ಮಶಾನದ ಹತ್ರನೇ ಬರ್ತಿದ್ದೀನಿ. ಇನ್ನು ಸ್ವಲ್ಪ ದೂರ ಹೋದರೆ ಸ್ಮಶಾನ. ಯಪ್ಪ, ಒಂದೇ ಒಂದು ಇಲ್ಲ. ಹೋದ ವರ್ಷ ಎಲ್ಲ ಬಂದಾಗ ಇಲ್ಲೆಲ್ಲ ಭಯಂಕರವಾಗಿದ್ದು. ಒಂದು ರಿಸಲ್ಟ್ ತೋರ್ಸೋಣ ಅಂದರೆ ಇವತ್ತು ನನಗೆ ಒಂದೇ ಒಂದು ಲೀಚಸ್ ಕಾಣ್ತಾ ಇಲ್ಲ, ಎಲ್ಲೂ ಇಲ್ಲ. ಇಲ್ಲೆಲ್ಲ ಹಿಂಗೆ ಒಳ್ಳೆ ಈ ಎಣ್ಸೋಕ್ಕಾಗಲ್ಲ, ಹಂಗೆ ಬರ್ತಾ ಇದ್ವು ಲೀಚಸ್ಗಳು. ಸುತ್ತಮುತ್ತ ಕಾಫಿ ಎಸ್ಟೇಟ್ಗಳಿದಾವಲ್ಲ, ಈ ಕಾಫಿ ಎಸ್ಟೇಟ್ನ ಕಾರ್ಮಿಕರಿಗೆ ತೊಂದರೆ ಆಗಬಾರ್ದು ಅಂತ ನಮ್ಮ ಈ ಭಾಗದಲ್ಲಿ ಸುಣ್ಣಗಳನ್ನೆಲ್ಲ ಹಾಕ್ತಾರೆ. ಈ ಸುಣ್ಣಗಳು ಹಾಕೋ ಉದ್ದೇಶಗಳು ನಮ್ಮ ಈ ಭಾಗದಲ್ಲೆಲ್ಲ ಈ ಜಿಗಣೆಯ ಉಪಟಳ ಕಮ್ಮಿ ಆಗಲಿ ಮತ್ತು ಮಣ್ಣಿನ ಸತ್ವ ಸಹ ಒಂದು ಹದವಾಗಲಿ ಅಂತ ಇದು ಸುಣ್ಣಗಳನ್ನ ಹಾಕ್ತಾರೆ. ಮತ್ತು ಸಾಮಾನ್ಯವಾಗಿ ಇವಾಗೆಲ್ಲ ಗ್ರಾಸ್ ಕಟ್ಟಿಂಗ್ ಎಲ್ಲ ಮಾಡೋಕ್ಕೆ ಕಟ್ ಮಾಡೋದು ಕಮ್ಮಿ, ಸ್ಪ್ರೇ ಮಾಡ್ತಾರೆ. ಕೆಮಿಕಲ್ಗಳನ್ನ ತಂದು ಸ್ಪ್ರೇ ಮಾಡ್ತಾರೆ. ಹಂಗಾಗಿ ಈ ಒಂದು ಪ್ರದೇಶದಲ್ಲಿ ಅಷ್ಟೊಂದು ಜಿಗಣೆ ಕಾಣ್ತಾ ಇಲ್ಲ. ಇದು ಲಾಸ್ಟ್ ಇಯರ್ ಬಂದಾಗ ಇಲ್ಲಿ ಸುಮ್ಮನೆ ಪ್ರಮಾಣದಲ್ಲಿ ಜಿಗಣೆಗಳಿರ್ತಾ ಇದ್ವು. ನಾವಿಲ್ಲಿ ಅಣಬೆ ಎಲ್ಲ ನೋಡಲಿಕ್ಕೆ ಬರ್ತಾ ಇರ್ತೀವಿ ಅವಾಗವಾಗ. ಓಹ್, ಜಿಗಣೆ ಕಾಣ್ತಿಲ್ಲ, ಆದರೆ ಮಲೆನಾಡಿನ ದೊಡ್ಡ ದೊಡ್ಡ ಸೊಳ್ಳೆಗಳು ಬರ್ತವೆ, ಅವೆಲ್ಲ ಕಷ್ಟ ಇದಾವೆ. ರೋಡಲ್ಲಿ ಹೋದರೆ ಆಗಲಿಲ್ಲ, ಕಾಡೊಳಗೆ ನುಗ್ಗೋಣ, ಅಲ್ಲಾದರೂ ಸಿಗುತ್ತಾ ಅಂತ. ಯಪ್ಪ, ಹೆಂಗೆ ಮಾರೆ ನುಗ್ಗೋದು? ಯಪ್ಪೋ ದೇವ್ರೇ.
ರೋಡೊಳಗೆ ಎಲ್ಲೂ ಕಾಣ್ತಿಲ್ಲ ಬಸ್ಸು. ಎಲ್ಲಿರುವೆ ಏ ಜಿಗಣೆ, ಎಲ್ಲಿರುವೆ? ಒಂದೇ ಒಂದು ಜಿಗಣೆ ಕಾಣ್ತಿಲ್ಲ. ನನಗೊಂದು ರಿಸಲ್ಟ್ ತೋರಿಸ್ಬೇಕಪ್ಪ. ಜಿಗಣೆ ಬಂದರೆ ಅಣಬೆ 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 ಗೋಚರಿಸ್ತಿದೆ. Yes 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 boss, final ಆಗಿ ಒಂದು ಚಿಕ್ಕ ಜಿಗಣೆ. ಎಸ್, ಚಿಕ್ಕದಾಗಿರೋದು ಜಿಗಣೆ ನೋಡಿ. ಅದಕ್ಕೆ ಸ್ಮೆಲ್ ಗೊತ್ತಾಯ್ತು, ನಾನು ಆಲ್ರೆಡಿ ಕೈಯಲ್ಲಿ ಹಿಡ್ಕೊಂಡಿದ್ನಲ್ಲ, ಅದರ ಘಾಟ್ನಿಂದ ಅದು ಆ ಕಡೆ ಈ ಕಡೆ ಹೋಗೋಕ್ಕಾಗ್ತಾಯಿಲ್ಲ. ಚಿಕ್ಕ ಜಿಗಣೆ ಕಾಣಿಸ್ಕೊಂಡಿದೆ. ನಿಮಗೆ ಇವಾಗ ರಿಸಲ್ಟ್ ತೋರಿಸ್ಬೇಕಂದ್ರೆ ನಾನು ಈ ಚಿಕ್ಕ ಜಿಗಣೆಯಲ್ಲೇ ತೋರಿಸ್ಬೇಕು. ನೋಡಿ, ಅಲ್ಲಿ ಕಾಲಿಗೆಲ್ಲ ಹಾಕಿದ್ನಲ್ಲ ಆಲ್ರೆಡಿ, ಹೆಂಗೆ ಇಳಿದು ಹೋಗ್ತಾ ಇದೆ ಈ ಜಿಗಣೆ. ಅಯ್ಯೋ, ನನ್ ಬೇಡಪ್ಪ, ನನ್ ಬಿಟ್ಬಿಡಪ್ಪ, ನಿಮ್ಮ ಸಾವಾಸನೆ ಬೇಡ ಅಂತ ಬಿಟ್ಟು ಓಡ್ತಾ ಇದೆ. ನೋಡಿ, ಕಾಣ್ದಂಗೆ ಆಗೋಯ್ತು. ಯಾವ್ದಾದ್ರು ಒಂದು ದೊಡ್ಡ ಜಿಗಣೆ ಒಂದು ಯಾವ್ದಾದ್ರು ಕಂಡ್ರೆ ನಿಮಗೆ ಕ್ಲಿಯರ್ ಕಟ್ಟಾಗಿ ತೋರಿಸ್ಬೋದಿತ್ತು. ಈ ಚಿಕ್ಕ ಜಿಗಣೆ ಎಲ್ಲೋಯ್ತು? ಇದು ಒಂದೇ ಇರೋದು ನೋಡಿ. ಇವಾಗ ಅಲ್ಲಿ ಹಚ್ಚಿದ್ದೀನಿ ನಾನು. ಈ ಎಲ್ಲೋಯ್ತು ಮಾರೆ? ಅಯ್ಯೋ, ಕೈಯಿಂದನೇ ಬಿದ್ದೋಗಿದೆ. ಇನ್ನೂ ದೊಡ್ಡ ಕಾಡಿಗೆ ಹೋಗ್ಬೇಕು, ಆದರೆ ನನಗೆ ಅಷ್ಟೊಂದು ಸಮಯ ಇಲ್ಲ. ಯಪ್ಪ, ಅದು ಅಲ್ಲದೆ ಒಬ್ಬನೇ ಬೇರೆ ಇದ್ದೀನಿ. ಅಯ್ಯೋ, ಇಲ್ಲಿ ಆನೆ ಉಪದ್ರ ಸಹ ಇದೆ. ದೂರಕ್ಕೆಲ್ಲ ಹೋದರೆ ಮನೆಯಲ್ಲಿ ಹೇಳ್ಬೇಕಾ ಬೇಡಲ್ಲ, ಗೊತ್ತಾಯ್ತಲ್ಲ, ಮೆಟ್ ಮೆಟ್ ತಗೊಂಡು ಹೊಡಿತಾರೆ. ಎಲ್ಲ ಜಿಗಣೆ ಎಲ್ಲ ಸಿಗ್ತಾ ಇಲ್ಲ. ಆದರೆ ಇಲ್ಲಿ ನೋಡಿ, ಇದಕ್ಕೆ ಈ ಅಣಬೆ ಕಾಣ್ತಿದೆ. ಇದು ತಿನ್ನೋ ಅಣಬೆಗಳಲ್ಲ, ಇದನ್ನ ನಮ್ಮ ಭಾಗದಲ್ಲಿ ಬಾಂಬ್ ಅಣಬೆ ಅಂತ ಕರಿತೀವಿ. ಮಳೆ ಫುಲ್ಲು ಮೋಡ ಆಯಿತು ಬಸ್ಸು, ಮಳೆ ಫುಲ್ ಇವಾಗ ಜೋರಾಗಿ ಜಡಿಯುತ್ತೆ. ನಾನೇನು ಸೇಫ್ಟಿ ಪ್ರಿಕಾಷನ್ ತಂದಿಲ್ಲ, ಮನೆಗೆ ಇವಾಗ ಓಡಲೇಬೇಕು. ಇಷ್ಟು ದೊಡ್ಡ ಕಾಡಲ್ಲಿ ಒಂದು ಜಿಗಣೆ ಇಲ್ಲ. ಬಾಸು, ಮಳೆ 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 ಶುರು ಆಯಿತು, ಓಡ್ತಾ ಇದ್ದೀನಿ. ಓ, ಮನೆಗೆ ಹೋಗಿ ಬೇಗ ಸೇರ್ಕೊಬೇಕು. ಅಯ್ಯೋ, ಮಳೆ ಜಾಸ್ತಿ ಜೋರಾಗ್ಬಿಟ್ರೆ ಫುಲ್ಲು ನೆಂದು, ಅಯ್ಯೋ ಹೇಳೋದೇ ಬೇಡ, ಪರಿಸ್ಥಿತಿ ಕೇಳೋದು ಬೇಡ.
ಹಾಗೆ ಬಾಸು, ಈ ಒಂದು ಕಾಯಿನ ನೆನ್ಪಿಟ್ಕೊಳ್ಳಿ. ನಾನು ಹಾಗೆ ಆವಾಗಲೇ ತೋರಿಸಿದ್ನಲ್ಲ, ಆ ಗಿಡನ ನೆನ್ಪಿಟ್ಕೊಳ್ಳಿ. ನೀವೇನಾದ್ರು ಸೇಫ್ಟಿ ಪ್ರಿಕಾಷನ್ಗಳು ಮಾಡ್ಕೊಂಡು ಬಂದಿಲ್ಲ ಆದರೆ ಇದನ್ನು ಬಳಸಿ, ಆಯಿತಾ? ಖಂಡಿತವಾಗ್ಲೂ 101% ರಿಸಲ್ಟ್ ಇದೆ. ಹಾಗೆ ಅತಿ ಹೆಚ್ಚು ಮಳೆ ಬಂದರೆ ತೊಯ್ದು ಹೋಗ್ತಾ ಇರುತ್ತೆ, ಅದಕ್ಕೆ ನಾನು ಜವಾಬ್ದಾರನಲ್ಲ. ಏನೋ ಒಂದು ಸಣ್ಣ ಪ್ರಮಾಣದಲ್ಲಿ ಸೇಫ್ಟಿ ಪ್ರಿಕಾಷನ್ಗಳು ಮಾಡ್ಕೊಂಡು ಬರ್ಬೋದು. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯಮಾಡಿ ಲೈಕ್, ಸಬ್ಸ್ಕ್ರೈಬ್ ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ, ಆಯಿತಾ? ನೆಕ್ಸ್ಟ್ ಒಂದೊಳ್ಳೆ ಜಿಗಣೆ ಬಗ್ಗೆನೇ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡಿಕೊಂಡು ಈ ಜಿಗಣೆಗಳ ಜೀವನದ ಬಗ್ಗೆನೇ ಕೆಲವೊಂದು ಮಾಹಿತಿಗಳನ್ನು ಹೇಳ್ತೀನಿ, ಆಯಿತಾ? ಅಲ್ಲಿ ತನಕ ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ. ಹೊಡಿ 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 ಹೊಡಿ. ಫೈನಲ್ ಆಗಿ ಮೇನ್ ರೋಡ್ ರೀಚ್ ಆದೆ. ಅಯ್ಯೋ, ಫುಲ್ ಮಳೆ ಸ್ಟಾರ್ಟ್ ಆಗ್ಬಿಡ್ತು, ಮೊಬೈಲ್ ಬೇರೆ ಒದ್ದೆ ಆಗುತ್ತೆ. ಬಸ್ಸು ಒಂದು ಕನ್ಫ್ಯೂಷನ್ ಇದೆ ನನಗೆ, ಮಳೆಯಲ್ಲಿ ಏನು ಜಾಸ್ತಿ ಓಡ್ಕೊಂಡು ಹೋದ್ರೆ ಜಾಸ್ತಿ ಚಂಡಿ ಆಗ್ತೀವ ಅಥವಾ ನಡ್ಕೊಂಡು ಹೋದ್ರೆ ಜಾಸ್ತಿ ಚಂಡಿ ಆಗ್ತೀವ? ಕಮೆಂಟ್ ಮಾಡಿ. ಬಾಯ್.